ಜೈ ಶ್ರೀಕೃಷ್ಣ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ಈ ದುರ್ಯೋಧನ ತನ್ನ ತಮ್ಮ ದುಶ್ಯಾಸನಿಗೆ ಒಂದು ಆಜ್ಞೆಯನ್ನಿತ್ತ. ದುಶ್ಯಾಸನ, ಈ ಸೂತ ಈ ಭೀಮನನ್ನು ನೋಡಿ ಹೆದರುವಂತೆ ಕಾಣಿಸುತ್ತಿದೆ, ನೀನೇ ಹೋಗು, ಆ ದ್ರೌಪದಿ ದಾಸಿಯನ್ನು ಎಳೆದುಕೊಂಡಾದರೂ ಸರಿ ಇಲ್ಲಿಗೆ ಕರೆದುಕೊಂಡು ಬಾ. ಈ ಪಾಂಡವರು ಈಗ ನಮ್ಮ ದಾಸರು, ಅವರು ಏನು ಮಾಡುವುದಕ್ಕೆ ಸಾಧ್ಯ ಎಂದ. ದುಶ್ಯಾಸನ ಇದಕ್ಕೆ ಕಾದಿದ್ದವನಂತೆ ಅತ್ಯಂತ ಉತ್ಸಾಹಿತನಾಗಿ ಎದ್ದು ನಿಂತ. ಅವನು ಈ ದ್ರೌಪದಿ ಇದ್ದ ಅಂತಃಪುರಕ್ಕೆ ಬಂದ. ದ್ರೌಪದಿಗೆ ಹೇಳಿದ, ದ್ರೌಪದಿ, ನಾವು ನಿನ್ನನ್ನು ಧರ್ಮದಿಂದ ಜಯಿಸಿದ್ದೇವೆ, ನೀನು ಈ ಕೂಡಲೇ ಸಭಾಭವನಕ್ಕೆ ಬಾ. ನೀನು ಯಾವುದೇ ಸಂಕೋಚವಿಲ್ಲದೆ ಆ ದುರ್ಯೋಧನನನ್ನು ನೋಡು, ಕೌರವರನ್ನು ಸೇವಿಸು, ನೀನು ನಮ್ಮ ದಾಸಿ ಎಂದ. ಈ ದುಶ್ಯಾಸನನ ಮುಖಭಾವವನ್ನು ನೋಡಿದನು ದ್ರೌಪದಿಗೆ ತಾನು ಎಂಥ ಪರಿಸ್ಥಿತಿಯಲ್ಲಿ ಇದ್ದೇನೆ ಎನ್ನುವುದರ ಅರಿವಾಗಿ ಹೋಯಿತು. ಅವಳ ಹಣೆಯ ಮೇಲೆ ಬೆವರು ಸಾಲುಗಟ್ಟಿ ನಿಂತಿತು, ಮುಖ ಬಿಳಿಚಿಕೊಂಡು ಹೋಯಿತು. ಅವಳು ತಕ್ಷಣ ಅಲ್ಲಿಂದ ಪಾರಾಗುವ ಉದ್ದೇಶದಿಂದ ಈ ಧೃತರಾಷ್ಟ್ರನ ಅಂತಃಪುರದ ಕಡೆಗೆ ಓಡಿದ. ಈ ದುಶ್ಯಾಸನ ದುಷ್ಟ ಅವಳ ಹಿಂದೆಯೇ ರೋಷದಿಂದ ಹೋಗಿ ಅವಳನ್ನು ಮಾರ್ಗ ಮಧ್ಯದಲ್ಲಿಯೇ ಅವಳ ತಲೆ ಕೂದಲನ್ನು ಮುಡಿಯನ್ನು ಹಿಡಿದ. ಅವಳನ್ನು ಯಾವುದೋ ಪ್ರಾಣಿ ಎನ್ನುವಂತೆ ದರ ದರನೆ ಎಳೆದುಕೊಂಡು ಬಂದ. ಅವಳು ಅಷ್ಟು ಪರಾಕ್ರಮಶಾಲಿಯಾದ ಗಂಡಂದಿರಿದ್ದರು ದಿಕ್ಕೇ ಇಲ್ಲವೇನೋ ಎನ್ನುವಂತೆ ಅವಳನ್ನು ಇವನು ಎಳೆದುಕೊಂಡು ಬಂದ ಬರುತ್ತಿದ್ದ. ಆಗ ಮತ್ತೆ ದ್ರೌಪದಿ ಅಸಹಾಯಕತೆ, ಸಿಟ್ಟು ಎರಡರಿಂದಲೂ ಸೇರಿ ಅವಳು ಅವನಿಗೇ ಗೋಗರೆದಳು. ನನ್ನನ್ನು ಬಿಟ್ಟು ಬಿಡು ಅನಾರ್ಯ, ನಾನು ರಜಸ್ವಲೆಯಾಗಿದ್ದೇನೆ, ಒಂಟಿ ಬಟ್ಟೆಯಲ್ಲಿದ್ದೇನೆ, ನಾನು ಈ ಪರಿಸ್ಥಿತಿಯಲ್ಲಿ ಆ ಸಭೆಗೆ ಖಂಡಿತ ಬರಬಾರದು ಎಂದು ನುಡಿದ. ದುಶ್ಯಾಸನ ಗಹಗಹಿಸಿ ನಗುತ್ತಾ ಅಪಹಾಸ್ಯದಿಂದ ಅವಳಿಗೆ ಹೇಳಿದ, ಏ ದಾಸಿ, ನಿನ್ನನ್ನು ನಾವು ಜಯಿಸಿದ್ದೇವೆ, ನೀನು ರಜಸ್ವಲೆಯಾದರೂ ಆಗಿರು, ಒಂಟಿ ಬಟ್ಟೆಯಲ್ಲಾದರೂ ಇರು, ಬಟ್ಟೆ ಇಲ್ಲದಿದ್ದಲಾದರೂ ಇರು, ಏಕೆಂದರೆ ದಾಸಿಯರಿಗೆ ಬಟ್ಟೆ ಧರಿಸಿರಲೇಬೇಕು ಎಂಬ ನಿಯಮ ಏನೂ ಇಲ್ಲ ಎಂದು ಕಟುವಾಗಿ ನುಡಿದು ಅವಳನ್ನು ತಲೆಗೂದಲನ್ನು ಹಿಡಿದುಕೊಂಡು ಎಳೆದುಕೊಂಡು ಸೀದಾ ಸಭಾ ಮಧ್ಯಕ್ಕೆ ಬಂದ.
ಇಡೀ ಸಭೆ ಇತ್ತು ಅಲ್ಲಿ. ಬಹಳಷ್ಟು ಜನ ತಲೆ ತಗ್ಗಿಸಿಕೊಂಡು ಕುಳಿತಿದ್ದರು. ದ್ರೌಪದಿ ಅವರ ಮುಂದೆ ಅವಳು ಬಂದು ನಿಂತಳು. ಅವಳ ಮುಡಿ ಇನ್ನು ದುಶ್ಯಾಸನ ಕೈಯಲ್ಲೇ ಇತ್ತು. ಅವಳು ಅಸಹಾಯಕತೆ, ರೋಷ, ಸಿಟ್ಟು, ಕಣ್ಣಿನಲ್ಲಿ ನೀರು, ಅಳು ಇವುಗಳ ಸಮ್ಮ ಸಮ್ಮಿಶ್ರಣವಾಗಿದ್ದಳು. ಅವಳು ಆ ಸಭೆಯನ್ನು ನೋಡಿ ಹೇಳಿದಳು, ಇಲ್ಲಿ ನೆರೆದಿರುವ ನೀವುಗಳೆಲ್ಲರೂ ವಯೋವೃದ್ಧರಿದ್ದೀರಿ, ಸಕಲ ಶಾಸ್ತ್ರ ಪಾರಂಗತರಿದ್ದೀರಿ, ನೀವು ಪಂಡಿತರಿದ್ದೀರಿ, ಹಿರಿಯರಿದ್ದೀರಿ, ಗೌರವಾನ್ವಿತರಿದ್ದೀರಿ. ನಾನು ಈ ಪರಿಸ್ಥಿತಿಯಲ್ಲಿ ನಾನು ನಿಮ್ಮ ಮುಂದೆ ಬಂದು ನಿಂತುಕೊಳ್ಳಬಾರದು ಎಂದಳು. ಮತ್ತೆ ದುಶ್ಯಾಸನನಿಗೆ ಹೇಳಿದಳು, ಎಲೈ ನೀಚ, ಇಂದ್ರಾದಿ ದೇವತೆಗಳು ಬಂದರೂ ನಿನ್ನನ್ನು ಪಾಂಡವರು ಸುಮ್ಮನೆ ಬಿಡುವುದಿಲ್ಲ. ಯುಧಿಷ್ಠಿರ ಧರ್ಮಕ್ಕೆ ಕಟ್ಟು ಬಿದ್ದು ಸುಮ್ಮನೆ ಕುಳಿತಿದ್ದಾನೆ. ಯುಧಿಷ್ಠಿರ ಮಹಾರಾಜನಲ್ಲಿ ಈಗಲೂ ಅಣುವಿನಷ್ಟಾದರೂ ಅಧರ್ಮವಿದೆ ಎಂದು ನಾನು ಹೇಳುವುದಿಲ್ಲ ಎಂದಳು. ಮತ್ತೆ ಸಭೆಯ ಕಡೆಗೆ ತಿರುಗಿದಳು. ಅವಳು ಮತ್ತೆ ಎಲ್ಲರನ್ನೂ ನೋಡಿ ನುಡಿದಳು, ಎಲೈ ಸಭಿಕರೇ, ಇಲ್ಲಿ ಎಲ್ಲರೂ ಇದ್ದೀರಿ, ನೀವುಗಳು ವಯೋವೃದ್ಧರು, ಜ್ಞಾನವೃದ್ಧರು, ಪಂಡಿತರು, ನೀವು ಎಲ್ಲರೂ ಏಕೆ ಸುಮ್ಮನಿದ್ದೀರಿ? ಅಂದರೆ ನೀವು ಈ ಇವನ ಕೃತ್ಯವನ್ನು, ಈ ನೀಚನ ಕೃತ್ಯವನ್ನು ಏಕೆ ಖಂಡಿಸುತ್ತಿಲ್ಲ? ಅಂದರೆ ನೀವು ಇದಕ್ಕೆ ಸಮರ್ಥನೆ ಕೊಡುತ್ತಿದ್ದೀರಿ ಎಂದು ಅರ್ಥವೇ? ಮಹಾಮಹಿಮರಾದ ಭೀಷ್ಮರು ಏಕೆ ಸುಮ್ಮನಿದ್ದಾರೆ? ವಿವೇಕ ಉಳ್ಳವರಾದ ಮಹಾರಾಜ ಧೃತರಾಷ್ಟ್ರ ಏಕೆ ಸುಮ್ಮನಿದ್ದಾರೆ? ಆಚಾರ್ಯರಾದ ದ್ರೋಣ, ಕೃಪರು ಏಕೆ ಬಾಯಿ ಮುಚ್ಚಿಕೊಂಡು ಕುಳಿತುಕೊಂಡಿದ್ದಾರೆ? ಸಕಲ ಶಾಸ್ತ್ರ ಪಾರಂಗತರಾದ ವಿದುರರು ಅವರು ಏಕೆ ಸುಮ್ಮನಿದ್ದಾರೆ ಎಂದು ಎಲ್ಲರಿಗೂ ಪ್ರಶ್ನೆ ಹಾಕಿದಳು. ಮತ್ತೆ ಹೇಳಿದಳು, ನೀವು ಎಲ್ಲರೂ ಇವನ ಕೃತ್ಯವನ್ನು ಸಮರ್ಥಿಸುವರಾದರೆ ಇಡೀ ಭರತ ವಂಶಕ್ಕೆ ನನ್ನ ಧಿಕ್ಕಾರವಿರಲಿ, ಈ ಸಭೆಯಲ್ಲಿರುವ ಎಲ್ಲರಿಗೂ ನನ್ನ ಧಿಕ್ಕಾರವಿರಲಿ ಎಂದು ದಿಟ್ಟತನದಿಂದಲೇ ಕಣ್ಣೀರು ಹಾಕುತ್ತಲೇ ದ್ರೌಪದಿ ನುಡಿದಳು. ಹೀಗೆ ದ್ರೌಪದಿ ಪರಿ ಪರಿಯಾಗಿ ಎಲ್ಲರನ್ನೂ ಕೇಳಿಕೊಂಡಳು. ಆದರೆ ಯಾರೂ ಮಾತಾಡಲಿಲ್ಲ. ಅಲ್ಲಿ ಪಾಂಡವರು ಅಸಹಾಯಕರಾಗಿ ಈ ರೋಷಗೊಂಡ ಸರ್ಪದಂತೆ ಮುಸುಕುತ್ತಾ ಕುಳಿತುಕೊಂಡಿದ್ದರು. ದ್ರೌಪದಿ ಅಸಹಾಯಕಳಾಗಿ ಅವರನ್ನು ನೋಡಿದಳು. ಅವಳ ನೋಟ ಪಾಂಡವರು ಮೊದಲೇ ನೊಂದುಕೊಂಡಿದ್ದರು. ಅವರಿಗೆ ಆ ದ್ರೌಪದಿಯ ನೋಟ ರಾಜ್ಯವನ್ನು, ಕೋಶ, ಸರ್ವಸ್ವವನ್ನು ಕಳೆದುಕೊಂಡಾಗ ಆಗಿರೋದು ಅದರ ಪಟ್ಟು ನೋವು, ಕ್ರೋಧ, ದುಃಖ ಎಲ್ಲವೂ ಪಾಂಡವರಲ್ಲಿ ಉಂಟಾದವು. ಆಗ ಈ ದುಶ್ಯಾಸನ ಅವಳ ಕೂದಲನ್ನು ಎಳೆಯುತ್ತಾ ಅಹಂಕಾರದಿಂದ, ಅಪಹಾಸ್ಯದಿಂದ ಗಹಗಹಿಸಿ ನಗುತ್ತಾ, ಲೇ ದಾಸಿ, ಲೇ ದಾಸಿ ಎಂದು ಹಾಸ್ಯ ಮಾಡಿದ. ಅವನ ಈ ಕೃತ್ಯಕ್ಕೆ ಕರ್ಣನು ಪ್ರೋತ್ಸಾಹಿಸುವನಂತೆ ಭಲೆ ಭಲೆ ದುಶ್ಯಾಸನ ಎಂದು ಅವನ ನಗುವಿನಲ್ಲಿ ಇವನೂ ಭಾಗಿಯಾದ. ಆ ನಗುವಿನಲ್ಲಿ ಈ ದುರ್ಯೋಧನ, ಶಕುನಿಯರೂ ಭಾಗಿಯಾದರು. ಈ ನಾಲ್ವರನ್ನು ಬಿಟ್ಟು ಇಡೀ ಸಭಾಭವನ ವಿಷಾದದಿಂದ ತಲೆ ತಗ್ಗಿಸಿ ಕುಳಿತುಕೊಂಡಿತು. ಆಗ ಭೀಷ್ಮರು ಮಾತನಾಡಿದರು. ಎಲೆ ಸೌಭಾಗ್ಯವತಿ, ಧರ್ಮ ಬಹಳ ಸೂಕ್ಷ್ಮ. ನಿನ್ನ ಪ್ರಶ್ನೆಯನ್ನು ಅರ್ಥೈಸಲು ನಾನು ಅಸಮರ್ಥನಾಗಿದ್ದೇನೆ. ನಿನ್ನ ಪ್ರಶ್ನೆ ಯುಧಿಷ್ಠಿರ ತನ್ನನ್ನೇ ತಾನು ಪಣವಿಟ್ಟುಕೊಂಡ ನಂತರ ನಿನ್ನನ್ನು ಹೇಗೆ ಪಣವಿಡುವುದಕ್ಕೆ ಸಾಧ್ಯ ಎಂದಲ್ಲವೇ? ನನಗೆ ಅನ್ನಿಸುತ್ತದೆ, ಪತ್ನಿ ಯಾವಾಗಲೂ ಗಂಡನಿಗೆ ಅಧೀನನಾಗಿ ಅಧೀನರಾಗಿದ್ದವಳು. ಈ ಯುಧಿಷ್ಠಿರ ತನ್ನನ್ನು ತಾನು ಸೋತುಕೊಂಡ ನಂತರ ನಿನ್ನನ್ನೂ ಸೋತೆ ಎಂದು ಅವನಿಗೆ ಅನ್ನಿಸಿರಬಹುದೇನೋ? ಅದಕ್ಕೆ ಅವನು ಯುಧಿಷ್ಠಿರ ಧರ್ಮಾತ್ಮನಾಗಿದ್ದವನು, ಎಂದಿಗೂ ಸತ್ಯವನ್ನೇ ನುಡಿಯುತ್ತಿದ್ದವನು, ಸತ್ಯಕ್ಕೋಸ್ಕರ ಪ್ರಪಂಚದಲ್ಲಿ ಯಾವ ತ್ಯಾಗಕ್ಕಾದರೂ ಸಿದ್ಧನಾಗಿರುವವನು. ಅವನು ಸುಮ್ಮನೆ ಕುಳಿತಿದ್ದಾನೆ ಅಂದರೆ ಅವನು ಇದಕ್ಕೆ ಒಪ್ಪಿದ್ದಾನೆ ಎಂದೇ ಅರ್ಥವಿಲ್ಲ ಅರ್ಥವಲ್ಲವೇ ಎಂದರು. ಜೊತೆಗೆ ಅವರು ಹೇಳಿದರು, ಈ ಶಕುನಿ ಆಟವಾಡಬೇಕಾದರೆ ಯುಧಿಷ್ಠಿರನಿಗೆ ಸಂಪೂರ್ಣ ಸ್ವಾತಂತ್ರ್ಯವಿತ್ತು, ಯಾವುದನ್ನಾದರೂ ಪಣವಾಗಿ ಒಡ್ಡುವುದಕ್ಕೆ. ಹಾಗಾಗಿ ಯುಧಿಷ್ಠಿರನಿಗೆ ಅನ್ನಿಸಿರಬೇಕು, ನಾನು ಸೋತಿದ್ದು ಧರ್ಮಯುತವಾಗಿದೆ ಎಂದು ಎಂದರು. ಇದನ್ನು ಕೇಳಿ ಮತ್ತೆ ದ್ರೌಪದಿ ಅಷ್ಟೇ ಗಟ್ಟಿಯಾಗಿ ನುಡಿದಳು. ಮೋಸಗಾರರು, ನೀಚರು, ದುರುಳರು, ಕ್ರೂರಿಗಳು, ಸಂಚುಕೋರರು ಎಲ್ಲರೂ ಸೇರಿಕೊಂಡು ಮಹಾರಾಜನನ್ನು ಇಲ್ಲಿಗೆ ಕರೆಸಿದರು. ಅವನಿಗೆ ಈ ದ್ಯೂತ ಆಡುವುದಕ್ಕೆ ಸರಿಯಾಗಿ ಬರುವುದಿಲ್ಲ ಎಂದು ಎಲ್ಲರಿಗೂ ಗೊತ್ತಿತ್ತು. ಅವನ ಎದುರಿಗೆ ಕಪಟಿ, ಮೋಸಗಾರ, ಚತುರ ಶಕುನಿಯನ್ನು ಆಟವಾಡಲು ಹೇಳಲಾಯಿತು. ಶಕುನಿ ಮೋಸದಿಂದ ಜಯಿಸಿದ. ಆ ಮೋಸ ವಂಚನೆಗಳು ಸಜ್ಜನನಾದ ಯುಧಿಷ್ಠಿರ ಮಹಾರಾಜನಿಗೆ ಹೇಗೆ ಗೊತ್ತಾಗುತ್ತದೆ? ಅವನನ್ನು ಸಂಚಿನಲ್ಲಿ ಸಿಕ್ಕಿಸಲಾಯಿತು. ನನ್ನನ್ನು ಪಣವಾಗಿಡಲು ಸಹ ಅವನಿಗೆ ಪ್ರಚೋದಿಸಲಾಗಿದೆ ಎಂದು ದಿಟ್ಟತನದಿಂದಲೇ ದ್ರೌಪದಿ ಹೇಳಿದಳು.
ನಂತರ ಮತ್ತೆ ಅವಳು ಸಭೆಯನ್ನು ಉದ್ದೇಶಿಸಿ ಹೇಳಿದಳು, ನಿಮಗೆ ನನ್ನಂತಹ ಮಗಳಿರಬಹುದು ಅಥವಾ ಸೊಸೆ ಇರಬಹುದು. ನನ್ನ ಪರಿಸ್ಥಿತಿಯಲ್ಲಿ ನಿಮ್ಮ ಮಗಳೋ ಸೊಸೆಯರೋ ಇದ್ದಿದ್ದರೆ ನಿಮಗೆ ಏನಾಗುತ್ತಿತ್ತು ಎನ್ನುವುದನ್ನು ಯೋಚಿಸಿ ದಯವಿಟ್ಟು ಉತ್ತರ ಕೊಡಿ ಎಂದು ಅಂಗಲಾಚಿದಳು. ಈ ವೇಳೆಯಲ್ಲಿ ಆ ದುಶ್ಯಾಸನ ದುಷ್ಟ ಇನ್ನೂ ಅತ್ಯಂತ ಕೀಳು ಮಾತುಗಳನ್ನು ದ್ರೌಪದಿಗೆ ಹೇಳಿದ. ಇದನ್ನು ಕೇಳಿ ಆ ಭೀಮನಿಗೆ ಕೋಪ ಉಕ್ಕೇರಿತು. ಅವನಿಗೆ ತಡೆದುಕೊಳ್ಳಲಾಗಲಿಲ್ಲ. ಕಣ್ಣುಗಳು ಕೆಂಪಾಯಿತು, ತುಟಿಗಳು ನಡುಗುತ್ತಿದ್ದವು. ಅವನು ಯುಧಿಷ್ಠಿರನಿಗೆ ಹೇಳಿದ, ಅಣ್ಣ, ಪ್ರಪಂಚದಲ್ಲಿ ಯಾರೇ ಆದರೂ ತಮ್ಮ ದಾಸಿಯರನ್ನೂ ಸಹ ಪಣವಾಗಿ ಒಡ್ಡುವುದಿಲ್ಲ. ದಾಸಿಯರಿರಲಿ, ನಡತೆಗೆಟ್ಟ ಹೆಂಗಸರನ್ನೂ ಕೂಡ ಪಣವಾಗಿ ಒಡ್ಡುವುದಿಲ್ಲ. ಏಕೆಂದರೆ ಅವರಿಗೆ ಕರುಣೆ ಇರುತ್ತದೆ. ನಿನಗೆ ಯಾವ ಕರುಣೆಯೂ ಇರಲಿಲ್ಲವೇ? ನಾವು ನಮ್ಮ ಸ್ವಂತ ಶಕ್ತಿಯಿಂದ ಗಳಿಸಿದ ರಾಜ್ಯ, ಪ್ರಜೆಗಳು, ಕೋಶ, ಐಶ್ವರ್ಯ, ಸಂಪತ್ತು, ಸಾಮಂತರು ಎಲ್ಲವನ್ನೂ ಕಳೆದುಕೊಂಡವು. ನನಗೆ ನೋವಾಗಲಿಲ್ಲ. ನೀನು ನಮ್ಮನ್ನೇ ಪಣಕ್ಕೆ ಒಡ್ಡಿದೆ, ಸೋತೆ. ಆದರೂ ನನಗೆ ನೋವಾಗಲಿಲ್ಲ, ಏಕೆಂದರೆ ನೀನೇ ನಮ್ಮ ಒಡೆಯನಾಗಿದ್ದೀಯ. ಆದರೆ ನಿಷ್ಕಳಂಕಳಾದ ನಿರಪರಾಧಿನಿಯಾದ ದ್ರೌಪದಿಯನ್ನು ನೀನು ಪಣಕ್ಕೆ ಒಡ್ಡಿದ್ದು ಮಾತ್ರ ಸರಿಯಲ್ಲ. ಈಗ ನನ್ನ ಕೋಪ ಹೇಳ ತೀರದಷ್ಟು ಆಗಿದೆ. ಸಹದೇವ, ಹೋಗಿ ಕೊಳ್ಳೆಯನ್ನು ತೆಗೆದುಕೊಂಡು ಬಾ. ನಾನು ಬೆಂಕಿಯಲ್ಲಿ ಈ ಯುಧಿಷ್ಠಿರನ ಜೂಜಾಡಿದ ಎರಡೂ ಕೈಗಳನ್ನು ಸುಟ್ಟು ಬಿಡುತ್ತೇನೆ ಎಂದು ಅಬ್ಬರಿಸಿದ. ಈ ಭೀಮನ ಅಬ್ಬರಿಸುವಿಕೆಗೆ ಅರ್ಜುನ ಏನು ಉತ್ತರವನ್ನು ನೀಡಿದ ಮತ್ತು ಈ ಕೌರವರ ಅಟ್ಟಹಾಸ ಯಾವ ಅಧಪತನಕ್ಕೆ ನಾಂದಿಯಾಯಿತು ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.